Gas metal arc welding ಪ್ರಕ್ರಿಯೆಯ ಮೂಲಕ ಫ್ಲಾಟ್, ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಪೊಸಿಷನ್ನಲ್ಲಿ ಗ್ರೂವ್ ವೆಲ್ಡ್ ಸಿಂಗಲ್ V butt ಜಾಯಿಂಟ್ಗಳನ್ನು ಮಾಡುವುದನ್ನು ಅಭ್ಯಾಸ ಮಾಡುವುದು.
Single V butt joints in flat, horizontal and vertical positions using the gas metal arc welding process.
Gas metal arc welding ಇದನ್ನು ಮೆಟಲ್ ಇನರ್ಟ್ ಗ್ಯಾಸ್ ಮತ್ತು ಮೆಟಲ್ ಆಕ್ಟಿವ್ ಗ್ಯಾಸ್ ವೆಲ್ಡಿಂಗ್ ಎಂದು ಕರೆಯುತ್ತಾರೆ. ಇದು ವೇಗದ, ನಿಖರ ಮತ್ತು ಬಲವಾದ ಜಾಯಿಂಟ್ಗಳನ್ನು ಉತ್ಪಾದಿಸಲು ಹೆಸರುವಾಸಿಯಾದ ಪರಿಣಾಮಕಾರಿ ಮತ್ತು ಬಹುಮುಖ ವೆಲ್ಡಿಂಗ್ ಟೆಕ್ನಿಕ್ ಆಗಿದೆ. ಈ ಪ್ರಕ್ರಿಯೆಯು ಸ್ಟೀಲ್, ಅಲ್ಯೂಮಿನಿಯಂ ಮತ್ತು ಸ್ಟೇನ್ಲೆಸ್ ಸ್ಟೀಲ್ನಂತಹ ಲೋಹಗಳನ್ನು ಸುಲಭವಾಗಿ ಸೇರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ವಿಡಿಯೋದಲ್ಲಿ GMAW technique ಬಳಸಿಕೊಂಡು ಫ್ಲಾಟ್, ಹಾರಿಜಾಂಟಲ್ ಮತ್ತು ವರ್ಟಿಕಲ್ ಪೊಸಿಷನ್ನಲ್ಲಿ single V groove butt joint ಮಾಡುವ ಪ್ರಕ್ರಿಯೆಯನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ವೆಲ್ಡಿಂಗ್ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮೊದಲು ಸುರಕ್ಷತೆಗೆ ಆದ್ಯತೆ ನೀಡುವುದು ಬಹಳ ಮುಖ್ಯ. ವೆಲ್ಡಿಂಗ್ ಮಾಡುವಾಗ ಯಾವಾಗಲೂ ಸುರಕ್ಷತಾ ಸಾಧನಗಳನ್ನು ಸರಿಯಾಗಿ ಬಳಸಿ. ವೆಲ್ಡಿಂಗ್ ಸಮಯದಲ್ಲಿ ಹೊರಸೂಸುವ ನೇರಳಾತೀತ ಕಿರಣಗಳಿಂದ ನಿಮ್ಮ ಕಣ್ಣುಗಳನ್ನು ರಕ್ಷಿಸಲು ವೆಲ್ಡಿಂಗ್ ಹೆಲ್ಮೆಟ್ನ ಡಾರ್ಕ್ ಗ್ಲಾಸ್ಗಳು ಮತ್ತು ಬಿಳಿ ಫಿಲ್ಟರ್ ಗ್ಲಾಸ್ಗಳ ಸ್ಥಿತಿಯನ್ನು ಪರಿಶೀಲಿಸಿ. ಪರಿಪೂರ್ಣ ವೆಲ್ಡಿಂಗ್ ಫಲಿತಾಂಶಗಳನ್ನು ಸಾಧಿಸಲು ಪ್ರಕ್ರಿಯೆಯನ್ನು ಹಂತ ಹಂತವಾಗಿ ಅರ್ಥ ಮಾಡಿಕೊಳ್ಳುವುದು ಅತ್ಯಗತ್ಯ.
ಇದನ್ನು ಮಾಡಲು ನಾವು 150 ಬೈ 50 ಬೈ 10 ಮಿಲಿಮೀಟರ್ ಅಳತೆಯ ಎರಡು ಮೈಲ್ಡ್ ಸ್ಟೀಲ್ ಪ್ಲೇಟ್ಗಳನ್ನು ಕತ್ತರಿಸಿದ್ದೇವೆ. ಇವುಗಳನ್ನು ಕತ್ತರಿಸಲು ನೀವು ಹ್ಯಾಕ್ಸಾ, ಗ್ಯಾಸ್ ಕಟರ್ ಅಥವಾ ಪವರ್ ಕಟಿಂಗ್ ಮೆಷಿನ್ ಬಳಸಬಹುದು.
ಸಾಮಾನ್ಯವಾಗಿ ನಾವು ಕೆಲಸ ಮಾಡಬೇಕಾದ ಪ್ಲೇಟ್ಗಳನ್ನು ಜಾಬ್ ಅಥವಾ ವರ್ಕ್ ಪೀಸ್ ಎಂದು ಕರೆಯಲಾಗುತ್ತದೆ.
ಈಗ ಜಾಬ್ ಮೇಲಿನ ತುಕ್ಕು ಮತ್ತು ಧೂಳನ್ನು ಫೈಲ್ ಅಥವಾ ಗ್ರೈಂಡಿಂಗ್ ಮೆಷಿನ್ ಸಹಾಯದಿಂದ ಸ್ವಚ್ಛಗೊಳಿಸುತ್ತೇವೆ.
ಬೆಂಚ್ ವೈಸ್ನಲ್ಲಿ ಒಂದು ಜಾಬ್ ಫಿಕ್ಸ್ ಮಾಡಿ ಮತ್ತು ಜಾಯಿಂಟ್ ಮಾಡಬೇಕಾದ ಬದಿಯಲ್ಲಿ ಅಂಚನ್ನು 30 ಡಿಗ್ರಿ ಕೋನದಲ್ಲಿ ಓರೆಯಾಗಿಸಿ. ಅದೇ ರೀತಿ ಇನ್ನೊಂದು ಜಾಬನ್ನು ಓರೆಯಾಗಿಸುತ್ತೇವೆ. ಇದನ್ನು ಬೆವೆಲ್ ಎಂದು ಕರೆಯುತ್ತೇವೆ.
ನಂತರ ಎರಡೂ ಜಾಬ್ಗಳನ್ನು ವೆಲ್ಡಿಂಗ್ ಟೇಬಲ್ ಮೇಲೆ ಮುಖಾಮುಖಿಯಾಗಿ ಇರಿಸಿ ಅವುಗಳನ್ನು ಫ್ಲಾಟ್ ಪೊಸಿಷನ್ ಅಂದರೆ 1G ಪೊಸಿಷನ್ನಲ್ಲಿ ಸೆಟ್ ಮಾಡುತ್ತೇವೆ. ನೀವು ಇಲ್ಲಿ ವಿ ಆಕಾರದ ಗ್ರೂವ್ ನೋಡಬಹುದು.
ವೆಲ್ಡಿಂಗ್ ಮೆಷಿನ್ನ ಪಾಸಿಟಿವ್ ಟರ್ಮಿನಲ್ ಅನ್ನು ವೆಲ್ಡಿಂಗ್ ಗನ್ಗೆ ಮತ್ತು ನೆಗೆಟಿವ್ ಟರ್ಮಿನಲ್ ಅನ್ನು ವೆಲ್ಡಿಂಗ್ ಟೇಬಲ್ಗೆ ಜೋಡಿಸುತ್ತೇವೆ.
ಈಗ ವೆಲ್ಡಿಂಗ್ ಮೆಷಿನ್ನ ಪವರ್ ಸ್ವಿಚ್ ಆನ್ ಮಾಡುತ್ತೇವೆ.
ಗ್ಯಾಸ್ ಹರಿವನ್ನು ನಿಮಿಷಕ್ಕೆ 10ರಿಂದ 15 ಲೀಟರ್ಗಳಷ್ಟು ಇಡುತ್ತೇವೆ. ವೈರ್ ಫೀಡರ್ನ ವೋಲ್ಟೇಜ್ ಅನ್ನು 18ರಿಂದ 22 ಮತ್ತು ಕರೆಂಟನ್ನು 90ರಿಂದ 120 ಆಂಪಿಯರ್ಗಳಿಗೆ ಸೆಟ್ ಮಾಡುತ್ತೇವೆ.
Flat position.
Job ಮೇಲೆ ವೆಲ್ಡಿಂಗ್ ಮಾಡುವ ಮೊದಲು ವೆಲ್ಡಿಂಗ್ ಗನ್ ಸರಿಯಾದ ಆರ್ಕ್ ಅನ್ನು ಉತ್ಪಾದಿಸುತ್ತಿದೆಯೇ ಇಲ್ಲವೇ ಎಂದು ಪರಿಶೀಲಿಸಲು ಸ್ಕ್ರ್ಯಾಪ್ ಮೇಲೆ ಆರ್ಕ್ ಅನ್ನು ಮಾಡುತ್ತೇವೆ. ಒಂದು ವೇಳೆ ಆರ್ಕ್ ಸರಿಯಾಗಿದ್ದರೆ ಅದನ್ನು ಜಾಬ್ ಮೇಲೆ ತರುತ್ತೇವೆ. ವೆಲ್ಡಿಂಗ್ ಮೆಟೀರಿಯಲ್ಸ್ ಆಳವಾಗಿ ಹೋಗಿ ವೆಲ್ಡ್ ಅನ್ನು ಬಲಪಡಿಸಲು ಎರಡು ಜಾಬ್ಗಳ ನಡುವೆ ಒಂದು ಸಣ್ಣ ಜಾಗವನ್ನು ಬಿಡಲಾಗುತ್ತದೆ. ಇದನ್ನು ರೂಟ್ ಗ್ಯಾಪ್ ಎಂದು ಕರೆಯುತ್ತೇವೆ. ಇಲ್ಲಿ 1G ವೆಲ್ಡಿಂಗ್ಗಾಗಿ 1.6 ಮಿಲಿಮೀಟರ್ ರೂಟ್ ಗ್ಯಾಪ್ ಅನ್ನು ಬಳಸುತ್ತೇವೆ. ನಂತರ ಟ್ಯಾಕ್ ವೆಲ್ಡ್ ಮಾಡುತ್ತೇವೆ. ಟ್ಯಾಕ್ ವೆಲ್ಡ್ ಎನ್ನುವುದು ವೆಲ್ಡಿಂಗ್ ಪ್ರಕ್ರಿಯೆಯ ಸಮಯದಲ್ಲಿ ಜಾಬ್ ಅನ್ನು ಸ್ಥಳದಲ್ಲಿ ಹಿಡಿದಿಡಲು ಬಳಸುವ ತಾತ್ಕಾಲಿಕ ವೆಲ್ಡ್ ಆಗಿದೆ. ಈಗ ವೆಲ್ಡಿಂಗ್ ಗನ್ ಅನ್ನು ಜಾಬ್ ಮೇಲ್ಮೈಯಿಂದ 45 ಡಿಗ್ರಿ ಕೋನದಲ್ಲಿ ಇರಿಸುತ್ತೇವೆ. ಜಾಬ್ ಮೇಲೆ ಮೊದಲ ವೆಲ್ಡ್ ರೂಟ್ ರನ್ ಮಾಡುತ್ತೇವೆ. ಈಗ ಎರಡನೇ ವೆಲ್ಡ್ ಅನ್ನು ರನ್ ಮಾಡೋಣ. ಅದೇ ರೀತಿ ಕೊನೆಯ ಕವರಿಂಗ್ ರನ್ ಮಾಡುತ್ತೇವೆ ಮತ್ತು ಜಾಬ್ ಅನ್ನು ಪೂರ್ಣಗೊಳಿಸುತ್ತೇವೆ. ಒಂದು ವೇಳೆ ಜಾಬ್ 2G ಸ್ಥಾನದಲ್ಲಿದ್ದರೆ, ಅಂದರೆ Horizontal ಸ್ಥಾನದಲ್ಲಿದ್ದರೆ, groove weld single V butt joint ಮಾಡುವ ಸಂಪೂರ್ಣ ಪ್ರಕ್ರಿಯೆಯು 1G ಯಲ್ಲಿರುವಂತೆಯೇ ಇರುತ್ತದೆ. ಜಾಬ್ ಮಾತ್ರ Horizontal ಪೊಸಿಷನ್ನಲ್ಲಿ ಇರುತ್ತದೆ.
ಮತ್ತು ಜಾಬ್ 3G ಸ್ಥಾನದಲ್ಲಿದ್ದರೆ, ಅಂದರೆ ವರ್ಟಿಕಲ್ ಪೊಸಿಷನ್ನಲ್ಲಿ ಇದ್ದರೆ, groove weld single V butt joint ಮಾಡುವ ಸಂಪೂರ್ಣ ಪ್ರಕ್ರಿಯೆಯು 1G ಯಂತೆಯೇ ಇರುತ್ತದೆ.
ಆದರೆ ರೂಟ್ ಗ್ಯಾಪ್ 2.5 ಮಿಲಿಮೀಟರ್ ಇರುತ್ತದೆ ಮತ್ತು ಜಾಬ್ ಪೊಸಿಷನ್ ವರ್ಟಿಕಲ್ ಇರುತ್ತದೆ. ವೆಲ್ಡಿಂಗ್ ಪೂರ್ಣಗೊಂಡ ನಂತರ ಮೆಷಿನ್ ಅನ್ನು ನಿಲ್ಲಿಸಿ ಮತ್ತು ಟಾಂಗ್ಸ್ ಸಹಾಯದಿಂದ ಜಾಬ್ ಅನ್ನು ವರ್ಕಿಂಗ್ ಟೇಬಲ್ ಅಥವಾ ಅನ್ವಿಲ್ ಮೇಲೆ ಇರಿಸಿ. ವೆಲ್ಡಿಂಗ್ ಸಮಯದಲ್ಲಿ ಲೋಹದ ಕಣಗಳು ಸುತ್ತಮುತ್ತಲಿನ ಮೇಲ್ಮೈ ಮೇಲೆ ಬೀಳುತ್ತವೆ. ಇವುಗಳನ್ನು ಸ್ಪ್ಯಾಟರ್ ಎಂದು ಕರೆಯುತ್ತೇವೆ. ಚಿಪ್ಪಿಂಗ್ ಹ್ಯಾಮರ್ ಮತ್ತು ವೈರ್ ಬ್ರಷ್ನಿಂದ ಅವುಗಳನ್ನು ಸ್ವಚ್ಛಗೊಳಿಸಿ. ನಂತರ ವೆಲ್ಡ್ನಲ್ಲಿ ಯಾವುದೇ ತಪ್ಪು ಲೋಪಗಳಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ವೆಲ್ಡ್ ಅನ್ನು ಪರೀಕ್ಷಿಸಿ. ನಾವು ಇಲ್ಲಿಯವರೆಗೆ ಕಲಿತ ಪ್ರಮುಖ ಅಂಶಗಳನ್ನು ಪುನರಾವರ್ತಿಸೋಣ.
V ಗ್ರೂವ್ ಬಟ್ ಜಾಯಿಂಟ್ನಲ್ಲಿ ಸೇರಬೇಕಾದ ಅಂಚುಗಳನ್ನು 30 ಡಿಗ್ರಿ ಕೋನದಲ್ಲಿ ಬೆವೆಲ್ ಮಾಡಲಾಗುತ್ತದೆ. ವೆಲ್ಡಿಂಗ್ ಮಾಡುವಾಗ ವೆಲ್ಡಿಂಗ್ ಮೆಷಿನ್ ಪಾಸಿಟಿವ್ ಟರ್ಮಿನಲ್ ಅನ್ನು ವೆಲ್ಡಿಂಗ್ ಗನ್ಗೆ ಮತ್ತು ನೆಗೆಟಿವ್ ಟರ್ಮಿನಲ್ ಅನ್ನು ವೆಲ್ಡಿಂಗ್ ಟೇಬಲ್ಗೆ ಸಂಪರ್ಕಿಸಲಾಗುತ್ತದೆ. 1G, 2G ಮತ್ತು 3G ಪ್ರಕ್ರಿಯೆಗಳಲ್ಲಿ ವೆಲ್ಡಿಂಗ್ ಪೊಸಿಷನ್ ಮತ್ತು ರೂಟ್ ಗ್ಯಾಪ್ ಮಾತ್ರ ಬೇರೆಯಾಗಿರುತ್ತದೆ. ಉಳಿದ ಪ್ರಕ್ರಿಯೆಯು ಒಂದೇ ಆಗಿರುತ್ತದೆ. 1G ಮತ್ತು 2Gಗೆ 1.6 ಮಿಲಿಮೀಟರ್ ಮತ್ತು 3Gಗೆ 2.5 ಮಿಲಿಮೀಟರ್ ರೂಟ್ ಗ್ಯಾಪ್ ಕೊಡಲಾಗುತ್ತದೆ.